ಓಂ ನಮಃ ಶಿವಾಯ. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಆಮೇಲೆ ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಿಮ್ಮನ್ನು ಬಿಟ್ಟು ಹೋಗಿರೋ ನಿಮ್ಮ ಪ್ರೀತಿಯ ಜನರಿಂದ ಏನು ಸಂದೇಶ ಬಂದಿದೆ, ಅವರು ನಿಮಗೆ ಯಾವ ಸಂದೇಶವನ್ನು ಕಳಿಸ್ತಾ ಇದ್ದಾರೆ, ನಾನು ಅದ್ರ ಬಗ್ಗೆ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಚಿಕ್ಕ ವಯಸ್ಸಲ್ಲಿ ಯಾರಿ ಯಾವ ಆತ್ಮಗಳು ಹೋಗಿದ್ದಾರೆ, ಓಕೆ, ಯಂಗ್ ಏಜಲ್ಲಿ ಆಮೇಲೆ ಚಿಕ್ಕ ವಯಸ್ಸಲ್ಲಿ ನಿಮ್ಮನ್ನು ಬಿಟ್ಟು ಆತ್ಮಲೋಕಕ್ಕೆ ಹೋಗಿರೋ ಆ ಆತ್ಮಗಳ ಸಂದೇಶ ಖುಷಿಯಾಗಿ ಅವರೇನು ಸಂದೇಶ ಕಳಿಸಿದ್ದಾರೆ ನೋಡಿ. ಕೆಲವು ಆತ್ಮಗಳು ಮೇಲೆ ಸ್ಟಾರ್ ಆಗಿದ್ದಾರೆ, ಓಕೆ, ಆಮೇಲೆ ಇನ್ನು ಕೆಲವು ಆತ್ಮಗಳು ಒಳ್ಳೆ ಒಳ್ಳೆಯ ಕೆಲಸಗಳಲ್ಲಿ ಮುಂದೆ ಇದ್ದಾರೆ. ಆತ್ಮಲೋಕದಲ್ಲಿ ದೇವ್ರು ಏನು ಕೆಲಸ ಕೊಟ್ರು ಆ ಕೆಲಸದಲ್ಲಿ ಅವರು ಎಲ್ಲರಿಗಿಂತ ಮುಂದೆ ಇದ್ದಾರೆ. ಓಕೆ, ಶಾಭಾಷ್ ಆ ಥರ ಹೇಳ್ತಾ ಇದ್ದಾರೆ ದೇವರು ಅವರಿಗೆ. ಓಕೆ, ಉನ್ನತ ಮಟ್ಟದಲ್ಲಿ ಇವಾಗ ರನ್ನಿಂಗ್ ಓಡಾಟ ಹಚ್ಚಿದ್ದಾರೆ ಅಂತ ಇಟ್ಕೊಳ್ಳಿ. ಓಡಾಟದಲ್ಲಿ ಫಸ್ಟ್ ಯಾರು ಬರ್ತಾರೆ? ಹಾಗೆಯೇ ಯಾವುದೇ ಕೆಲಸದಲ್ಲಿ ಆಗಲಿ ಏನೇ ಆಗಲಿ ಆತ್ಮಲೋಕದಲ್ಲಿ ಎಲ್ಲದರಲ್ಲೂ ಉನ್ನತ ಮಟ್ಟದಲ್ಲಿದ್ದಾರೆ. ಚಿಕ್ಕ ಆತ್ಮಗಳು, ಅರ್ಧದಲ್ಲೇ ಹೋಗಿರೋ ಸೋಲ್ಸ್, ಓಕೆ, ನಿಮ್ಮನ್ನು ಬಿಟ್ಟು ಅರ್ಧ ಆಯಸ್ಸಲ್ಲೇ ಹೋಗಿರೋ ಎಲ್ಲ ಚಿಕ್ಕ ಆತ್ಮಗಳು ಸ್ಟಾರ್ ಆಗಿದ್ದಾರೆ. ಆಮೇಲೆ ಅವರ ಕೆಲಸಗಳಲ್ಲಿ ದೇವರಿಂದ ಮೆಚ್ಚುಗೆ ಪಡೀತಾ ಇದ್ದಾರೆ. ಓಕೆ, ಖುಷಿಯಾಗಿ ಆ ಚಿಕ್ಕ ಆತ್ಮಗಳು ನಿಮಗೆ ಕಳಿಸ್ತಾ ಇರೋ ಸಂದೇಶ, ನೀವು ದೇವರ ಮೇಲೆ ಕೋಪಗೊಂಡಿದ್ದೀರಾ. ಓಕೆ, ದೇವ್ರಿಗೆ ದೇವ್ರ ಮೇಲೆ ಸಿಟ್ಟು ಬಂದಿದೆ. ಅವ್ರು ಹೇಳ್ತಾ ಇದ್ದಾರೆ ದೇವ್ರ ಮೇಲೆ ಸಿಟ್ಟಾಗಬೇಡಿ, ದೇವ್ರು ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಓಕೆ, ಆಮೇಲೆ ನೀವು ಯಾವುದೋ ಒಂದು ವಿಷಯದಲ್ಲಿ ವಿಷಯವನ್ನೇ ಹಿಡ್ಕೊಂಡು ಕೂತಿದ್ದೀರಾ, ಅದರಿಂದ ಹೊರಗಡೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಆಮೇಲೆ ನಿಮಗೆ ಕೊಡ್ತಾ ಇರೋ ಯಾರೇ ನಿಮ್ಮ ಅಕ್ಕಪಕ್ಕದವರಾಗಲಿ ರಿಲೇಷನ್ ಆಗಲಿ ಯಾರೇ ನಿಮಗೆ ಕಾಟ ಕೊಡ್ತಾ ಇರೋದು ಎಲ್ಲ ಅವ್ರಿಗೆ ಗೊತ್ತಾಗ್ತಾ ಇದೆ. ಆಮೇಲೆ ಅವ್ರು ಹೇಳ್ತಾ ಇದ್ದಾರೆ ಅವರ ಉಲ್ಟಾ ಗಿಣ್ತಿ ಅಂತಾರೆ. ಓಕೆ, ಉಲ್ಟಾ ಸಮಯ ಶುರು ಆಗಿದೆ ಅವರಿಗೆ. ಓಕೆ, ಅವರೆಲ್ಲವನ್ನು ನೋಡ್ತಾ ಇದ್ದಾರೆ. ನೀವು ನಿಮ್ಮ ಸುತ್ತಮುತ್ತ ನಿಮ್ಮ ಮೊಹಲ್ ವಾತಾವರಣ ಹೇಗಿಟ್ಟಿದ್ದೀರಾ, ಆಮೇಲೆ ನಿಮ್ಮ ಮನಸ್ಸಿನ ವಾತಾವರಣ ಹೇಗಿದೆ ಅದು ಅವರಿಗೆ ತಲುಪ್ತಾ ಇದೆ ಅಂತೆ. ಓಕೆ, ಆದಷ್ಟು ನಿಮ್ಮ ಸುತ್ತಮುತ್ತಲಿನ ವಾತಾವರಣ ಆಮೇಲೆ ನಿಮ್ಮ ಮನಸ್ಸು ಖುಷಿಯಾಗಿ ಇಡೀ ಅದೇ ಅವರಿಗೆ ಹೋಗಿ ತಲುಪುತ್ತೆ. ಓಕೆ, ಒಟ್ಟಿನಲ್ಲಿ ನೀವು ಚಿಕ್ಕ ವಯಸ್ಸಲ್ಲಿ ಯಾರನ್ನೂ ನೀವು ಕಳ್ಕೊಂಡಿದ್ದೀರಾ, ಅವರು ಸ್ಟಾರ್ ಆಗಿದ್ದಾರೆ, ಆಮೇಲೆ ಆತ್ಮಲೋಕದಲ್ಲಿ ತುಂಬ ಒಳ್ಳೊಳ್ಳೆ ಹೆಸರು ಪಡೀತಾ ಇದ್ದಾರೆ, ಖುಷಿಯಾಗಿದ್ದಾರೆ. ನೀವು ಕೂಡ ಖುಷಿಯಾಗಿದ್ದರೆ ಇನ್ನೂ ಅವರು ಖುಷಿ ಆಗ್ತಾರೆ. ಓಕೆ, ಈಗ ನಿಮ್ಮನ್ನು ಬಿಟ್ಟು ಹೋಗಿರೋ ಹಿರಿಯ ಆತ್ಮಗಳು, ಅಜ್ಜ ಅಜ್ಜಿ ಆಗಿರ್ಬೋದು, ಮಮ್ಮಿ ಪಾಪ ಆಗಿರ್ಬೋದು, ಆ ಆತ್ಮಗಳಿಂದ ಬಂದಿರೋ ಸಂದೇಶ, ಅವರಿಂದ ಬಂದಿರೋ ಸಂದೇಶ ಸ್ವಲ್ಪ ಕಷ್ಟಕರವಾಗಿದೆ. ಆ ಆತ್ಮಗಳು ಮೇಲೆ ಒಂದು ಯಾವ ರೀತಿ ಹೇಳಬೇಕು, ಸ್ಟಕ್ ಆಗಿದ್ದಾರೆ. ಓಕೆ, ಹಿರಿಯ ಆತ್ಮಗಳು ನಿಮ್ಮವರೆಗೂ ತಲುಪೋದಕ್ಕೆ ಅವರಿಗೆ ಆಗ್ತಾ ಇಲ್ಲ, ಸ್ಟಕ್ ಆಗಿದ್ದಾರಂತೆ ಒಂದೇ ಇದರಲ್ಲಿ ಅವರು. ಹೇಗೆ ಹೇಳಬೇಕು, ನಿಮ್ಮವರೆಗೂ ತಲುಪಿಸ್ಬೇಕಾಗಿರೋ ಸಂದೇಶ ಅವ್ರಿಗೆ ತಲುಪ್ಸೋಕ್ಕಾಗ್ತಾ ಇಲ್ಲ. ಅಂದರೆ ನಾನು ಹೇಳ್ತಾ ಇದ್ದೀನಿ ಅವ್ರ ಸಂದೇಶನ, ಅವರು ಡೈರೆಕ್ಟಾಗಿ ನಿಮಗೆ ಸಂದೇಶ ಕಳಿಸ್ಬೇಕು, ಅವರ ಆಶೀರ್ವಾದವನ್ನು ನಿಮ್ಮ ಮೇಲೇ ಅವರು ಬಿಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಅದು ಆಗ್ತಾ ಇಲ್ಲ ಅವ್ರ ಕಡೆಯಿಂದ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಅವರು ಹೇಳ್ತಾ ಇರೋದು ನಿಮ್ಮ ಮನೆಯಲ್ಲಿ ವಯಸ್ಸಾಗಿರೋರು ಯಾರಾದರೂ ಮೇಲ್, ಹಿರಿಯ ಮೇಲಾತ್ಮಗಳು ಅಂದರೆ ಹಿರಿಯರು, ಗಂಡಸರು, ಅಜ್ಜ ಇರ್ತಾರಲ್ವ, ಅವರಿಗೆ ನೀವು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಅಜ್ಜ ಇಲ್ಲ ಅಂದ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಹಿರಿಯ ವಯಸ್ಸಿನವ್ರು ಯಾರೇ ಇದ್ರೂ ಅವರಿಗೆ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಆಗ ಅವರಿಗೆ ಬಿಡುಗಡೆ ಆಗುತ್ತೆ. ಓಕೆ, ಮೇಲೆ ಹಿರಿಯ ಆತ್ಮಗಳು ಹೇಳ್ಕೊತಾ ಇರೋದು. ಆಮೇಲೆ ಒಂದು ವೇಳೆ ನಿಮ್ಮ ಮನೆಯಲ್ಲಿ ಹಿರಿಯ ಜೀವಗಳು ಯಾರೂ ಇಲ್ಲ ಅಂದರೆ, ಹೊರಗಡೆ ಯಾರಾದರೂ ಹಿರಿಯ ಜೀವಗಳಿದ್ದರೆ ಅವರಿಗೆ ದಾನ ಧರ್ಮ ಮಾಡಿ, ನಿಮ್ಮನ್ನು ಬಿಟ್ಟು ಹೋಗಿರೋ ಅವರ ಹೆಸರಲ್ಲಿ ನೀವು ದಾನ ಧರ್ಮವನ್ನು ಮಾಡಬೇಕು. ಇವಾಗ ಚಳಿ ಇದೆ ಅಂದ್ಕೊಳ್ಳಿ, ಯಾರಿಗೋ ವಯಸ್ಸಾಗಿರೋರಿಗೆ ಹಾಕ್ಕೊಳ್ಳೋಕೆ ಬಟ್ಟೆ ಇರೋದಿಲ್ಲ ಅಂದ್ಕೊಳ್ಳಿ, ನೀವು ಬಟ್ಟೆ ಕೊಡಿ ಅವ್ರ ಹೆಸರಲ್ಲಿ, ನಿಮ್ಮನ್ನು ಬಿಟ್ಟು ಹೋಗಿರೋರ ಹೆಸರಲ್ಲಿ ನೆನೆಸ್ಕೊಂಡು, ಓಕೆ, ಅವರನ್ನು ನೆನೆಸ್ಕೊಂಡು ಬಟ್ಟೆ ಕೊಡಿ, ದಾನ ಧರ್ಮ ಮಾಡಿ. ಆಗ ಅವ್ರಿಗೆ ಎಲ್ಲಿ ಅವರು ಸ್ಟಕ್ ಆಗಿದ್ದಾರೆ ಅಲ್ಲಿಂದ ಬಿಡುಗಡೆ ಆಗ್ತಾರೆ. ಓಕೆ, ಸ್ಟಕ್ ಅಂದರೆ ದೊಡ್ಡದಾಗಿ ಸ್ಟಕ್ ಆಗಿಲ್ಲ ಅವರು, ಅಲ್ಲಿ ಮೇಲೆ ಚೆನ್ನಾಗೇ ಇದ್ದಾರೆ, ಆದರೆ ನಿಮ್ಮನ್ನು ಕಮ್ಯುನಿಕೇಟ್ ಮಾಡೋದಕ್ಕೆ ಅವ್ರ ಕಡೆಯಿಂದ ಆಗ್ತಾ ಇಲ್ಲ, ಸಾಧ್ಯ ಆಗ್ತಾ ಇಲ್ಲ. ಓಕೆ, ಅವ್ರು ಕಳಿಸ್ತಾ ಇರೋ ಸಂದೇಶ, ನೀವು ಈ ಕೆಲಸ ಮಾಡಿ. ಆಮೇಲೆ ಅವರ ಹೆಸರಲ್ಲಿ ಪಂಡಿತರಿಗೆ ಹೋಗಿ, ಅಂದರೆ ದೇವಸ್ಥಾನಗಳಲ್ಲಿ ಹೋಗಿ ಅವರ ಹೆಸರಲ್ಲಿ ಅರ್ಚನೆ ಮಾಡಿ, ಅವರು ಬಿಡುಗಡೆ ಆಗ್ತಾರೆ. ಯಾವ ಜಾಗದಲ್ಲಿ ಅವ್ರು ಸ್ಟಕ್ ಆಗಿದ್ದಾರೆ ಅಲ್ಲಿಂದ ಅವರು ಬಿಡುಗಡೆ ಆಗ್ತಾರೆ. ಅವ್ರು ಖುಷಿಯಾಗಿದ್ದಾರೆ, ಅವ್ರು ಸಂತೋಷವಾಗಿದ್ದಾರೆ ಆತ್ಮಲೋಕದಲ್ಲಿ. ನೀವು ಚಿಂತೆ ಮಾಡಬೇಕಾಗಿಲ್ಲ, ಬರೀ ಅವರಿಗೆ ನಿಮಗೆ ಕಮ್ಯುನಿಕೇಟ್ ಮಾಡೋಕ್ಕಾಗ್ತಾ ಇಲ್ಲ. ಓಕೆ, ಅದಕ್ಕೋಸ್ಕರ ಸ್ಟಕ್ ಆಗಿದ್ದಾರೆ ಅಂತ ನಾನು ಹೇಳ್ತಾ ಇರೋದು. ಅವರ ಹೆಸರಲ್ಲಿ ದಾನ ಧರ್ಮ ಮಾಡಿ, ಅವರೇ ಏಜ್ನವ್ರಿಗೆ, ವಯಸ್ಸಾಗಿರೋರಿಗೆ ದಾನ ಧರ್ಮ ಮಾಡಿ.
ದೇವ್ರ ಹತ್ರ ಹೋಗಿ ಅವ್ರ ಹೆಸರಲ್ಲಿ ಅರ್ಚನೆ ಮಾಡಿಸಿ. ಇಷ್ಟು ಮಾಡಿದ್ರೆ ಸಾಕು, ಅವರು ಬಿಡುಗಡೆ ಆಗ್ತಾರೆ, ನಿಮಗೆ ಕಮ್ಯುನಿಕೇಟ್ ಕಮ್ ಮಾಡ್ತಾರೆ. ಆಮೇಲೆ ಅವರ ಆಶೀರ್ವಾದ ನಿಮಗೆ ಬಂದು ತಲುಪ್ತಾ ಇರುತ್ತೆ. ಇನ್ನು ಮಿಕ್ಕಿದ್ದು ಚಿಕ್ಕ ವಯಸ್ಸಲ್ಲಿ ಹೋಗಿರೋರಂತೂ ತುಂಬ ಹ್ಯಾಪಿಯಾಗಿದ್ದಾರೆ. ಹ್ಯಾಪಿ ನ್ಯೂ ಇಯರಲ್ಲಿ ನೀವು ಖುಷಿಯಾಗಿ ಆಚರಣೆ ಮಾಡಿ, ನ್ಯೂ ಇಯರ್ನ ಚೆನ್ನಾಗಿ ಆಚರಣೆ ಮಾಡಿ. ಹಿಂದೆ ಅವ್ರನ್ನ ಕಳ್ಕೊಂಡಿರೋ ದುಃಖದಿಂದ ಸ್ವಲ್ಪ ಹೊರಗಡೆ ಬನ್ನಿ. ಹೊರಗಡೆ ಬಂದು ಅವ್ರಿಗೋಸ್ಕರನಾದರೂ ಖುಷಿಯಾಗಿರಿ. ಓಕೆ, ಸಂತೋಷವಾಗಿರಿ. ಅವರಷ್ಟು ಖುಷಿಯಾಗಿದ್ದಾರೆ, ಎಲ್ಲ ಕೆಲಸದಲ್ಲೂ ಅವ್ರು ಮುಂದೆ ಹೋಗ್ತಾ ಇದ್ದಾರೆ, ಸ್ಟಾರ್ಗಳಾಗಿದ್ದಾರೆ, ಮೇಲೆ ಆತ್ಮಲೋಕದಲ್ಲಿ ಸ್ಟಾರ್ಗಳಾಗಿದ್ದಾರೆ. ನಿಮ್ಮ ಮಕ್ಕಳು ಯಾರೇ ನಿಮ್ಮನ್ನು ಬಿಟ್ಟು ಹೋಗಿರೋರು, ಚಿಕ್ಕ ವಯಸ್ಸಲ್ಲಿ ಹೋಗಿರೋರು, ಅವರು ತುಂಬ ಉನ್ನತ ಮಟ್ಟದಲ್ಲಿದ್ದಾರೆ, ಅವರು ಹೆಸರು ಗಳಿಸ್ತಾ ಇದ್ದಾರೆ ಮೇಲೆ. ಓಕೆ, ಅವರ ಖುಷಿಗೆ ನಿಮ್ಮ ಧಕ್ಕೆ ಹೋಗಿ ತಲುಪಬಾರ್ದು. ನೀವು ಕೂಡ ಖುಷಿಯಾಗಿ ಆನಂದವಾಗಿರಿ. ಓಕೆ, ನೀವು ಖುಷಿಯಾಗಿರೋದಷ್ಟೇ ಅವರ ಆಸೆ. ಸರಿ, ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಇವತ್ತು ಹೊಸ ವರ್ಷ, ಓಕೆ, ಎಲ್ಲರೂ ಖುಷಿಯಾಗಿರಿ, ಆನಂದವಾಗಿರಿ. ಇವತ್ತು ಅಳು ಕೂಡ್ದು ಯಾರೂ ಅಳಬಾರ್ದು. ಇವು ಎಷ್ಟೇ ಆದಷ್ಟು ನೀವು ಏನು ಮಾಡಬೇಕು, ದೇವ್ರ ಹತ್ರ ಹೋಗಿ ಬೇಡ್ಕೊಳ್ಳಿ, ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ ಅವ್ರಿಗೋಸ್ಕರ. ಅವ್ರು ಎಲ್ಲೇ ಇರಲಿ, ಚೆನ್ನಾಗಿರಲಿ, ಖುಷಿಯಾಗಿರಲಿ, ಅವರು ಆನಂದವಾಗಿರಲಿ ಅಂತ ಪ್ರಾರ್ಥನೆ ಮಾಡಿ ಹೋಗಿ ತಲುಪುತ್ತೆ ಅವ್ರಿಗೆ. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ. ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.